ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ ನಟಿ ಉಮಾಶ್ರೀ ಹೃದಯಾಘಾತ. ಹೌದು, ಕಣ್ಣೀರಲ್ಲಿ ಕುಟುಂಬ ಇದೆ ಅಂತ ಹೇಳ್ಬೋದು. ಹಾಗಾದರೆ ನಿಜಕ್ಕೂ ಆಗಿರೋದು ಏನು? ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಈಗ number one T R P ಸ್ಥಾನದಲ್ಲಿ ಏರ್ತಾ ಇದೆ ಅಂತ ಕೂಡ ಹೇಳ್ಬೋದು. ಹೌದು, ಸಹನ ಸಾವಿನಿಂದಾಗಿ ಸದ್ಯಕ್ಕೆ T R P number one ಸ್ಥಾನವನ್ನು ಕಾಯ್ದುಕೊಂಡಿತ್ತು ಒಂದು ವಾರಗಳಿಂದ ಅಂತ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಸಹನ ಸಾವನ್ನು ಸಹಿಸಲಾಗದೆ ಮನೆಗೆ ಬಂದಂಥ ಉಮಾಶ್ರೀ ಪುಟ್ಟಪ್ಪ ಮಕ್ಕಳ ಪುಟ್ಟಕ್ಕ ಪಾತ್ರಧಾರಿಯಾಗಿ ಮನೆಗೆ ಬಂದಾಗ ಆ ಸಂದರ್ಭದಲ್ಲಿ ಸಾಕಷ್ಟು ಬೇಸರಗೊಂಡಿದ್ದರು. ಹಾಗೆ ತುಂಬ ನೋವು ಕೂಡ ಪಟ್ಟಿದ್ದಾರೆ. ಇನ್ನು ಮಗಳು ತೀರುವಂಥ ಈ ಸಂದರ್ಭವನ್ನು ಸಹಿಸಲಾಗದೆ ಸದ್ಯ ತಾಯಿ ಕೊನೆಯೂ ಕೂಡ ತೀವ್ರವಾದ ಹೃದಯಾಘಾತವಾಗಿದೆ. ಅದು ಈ ಹೃದಯಾಘಾತದಿಂದ ತಕ್ಷಣ ಮನೆಯ ಹೆಣ್ಣು ಮಕ್ಕಳೆಲ್ಲ ಗಾಬರಿಯಾಗಿದ್ದಾರೆ. ಇನ್ನು ತಕ್ಷಣ ಆಸ್ಪತ್ರೆಗೆ ಕರೆದುಕೊಳ್ಳೋ ಹೋಗೋಕೆ ಪ್ರಯತ್ನ ಕೂಡ ಪಡ್ತಾರೆ. ಆದರೆ ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದಿರುವಂಥ ಪುಟ್ಟಕ್ಕನ್ನು ನೋಡಿ ಎಲ್ಲ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಇನ್ನೊಂದು ಕಡೆ ಉಸಿರಾಡ್ತಿಲ್ಲ ಅಂತ ಕೂಡ ಒಬ್ಬರು ಹೇಳ್ತಿದ್ದಾರೆ, ಮತ್ತೊಂದು ಕಡೆ ಎಲ್ಲ ಅವರು ಚೆನ್ನಾಗೇ ಇದ್ದಾರೆ, ಅವ್ರನ್ನ ಬದುಸ್ಕೋಬೋದು, ನಡೀರಿ ಹಾಸ್ಪಿಟ್ಲಿಗೆ ಅಂತ ಹೇಳಿ ಇನ್ನು ಬಾಕಿಯವರು ಹೇಳ್ತಿದ್ದಾರೆ. ಹೌದು, ಸಹನ ಸಾವನ್ನು ಅವರು ಸಹಿಸಿಕೊಳ್ಳಲಾಗದೆ ಸದ್ಯ ತೀವ್ರವಾದ ಹೃದಯಾಘಾತವಾಗಿದೆ ಪುಟ್ಟಕ್ಕಂಗೆ ಅಂತಲೂ ಕೂಡ ಹೇಳ್ಬೋದು. ಆಗ ನೀವೇನಂತೀರ ಪುಟ್ಟಕ್ಕನ ಮಕ್ಕಳು ಪುಟ್ಟಕ್ಕನ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ. ಬದುಕ್ತಾರಾ ಇಲ್ವಾ ಎಂಬುದು ಕೂಡ ಕಮೆಂಟ್ ಮಾಡಿ, ಲೈಕ್ ಮಾಡಿ.